Pre pra adugemane ನಿಮಗೆಲ್ಲ ಸ್ವಾಗತ. ಇವತ್ತು ಒಂದು ಯೂನಿಕ್ ಆಗಿರೋವಂಥ ಒಂದು ಕಾನ್ಸೆಪ್ಟನ್ನ ತೊಗೊಂಬಂದಿದ್ದೀನಿ. ಅದೇನು ಅಂತ ನೋಡೋಣ ಬನ್ನಿ. ನಿಮಗೆ ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರ್ಬೋದು ಏನು ಅಂತ. ಶಾಲೆಗೆ ಹೋಗ್ತಾ ಇರೋಂಥ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ಮಕ್ಕಳಿಗೆ ಲಂಚ್ ಬಾಕ್ಸ್ನ ಮತ್ತು ಬಾಟಲ್ನ ಹೇಗೆ ನಾವು ಆಯ್ಕೆ ಮಾಡ್ಕೋಬೇಕು, ಚೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನಿಲ್ಲಿ ಒಂದಷ್ಟು ಬಾಕ್ಸಸ್ಸು, ಒಂದು ಸ್ವಲ್ಪ ಬಾಟಲ್ಗಳನ್ನ ಇಟ್ಟಿದ್ದೀನಿ. ಅದನ್ನು ಹೇಗೆ ನಾವು ಚೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ ನೋಡಿ. ಇಲ್ಲಿ ಇದು complete plastic box, steel box with cap, ಇದು ಹಾಟ್ ಬಾಕ್ಸು, ಅದು ಗಾಜಿನ ಬಾಕ್ಸು, ಇದು ಪ್ಲೇನ್ ಬಾಕ್ಸಸ್ಸು. ಪ್ಲಸ್ ಇದಿಷ್ಟು ಥರ ಬಾಕ್ಸಸ್ ಆದರೆ ಇದು ಪ್ಲಾಸ್ಟಿಕ್ ಬಾಟಲ್ಲು, ಸ್ಟೀಲ್ ಬಾಟಲ್ಲು, ಇದು ಫ್ಲಾಸ್ಕ್ ಬಾಟಲ್ಲು, ಅಂದರೆ ಥರ್ಮೋಸ್ ಬಾಟಲ್ ಅಂತಾರಲ್ಲ ಅದು. ಒಂದೊಂದನ್ನೇ ತೋರಿಸ್ತೀನಿ ನೋಡಿ. ಇದು ಕಂಪ್ಲೀಟ್ ಪ್ಲಾಸ್ಟಿಕ್ ಬಾಕ್ಸು. ಇದರಲ್ಲಿ ನಾವು ಬಿಸಿ ಈ ಥರದ್ದೇನು ಹಾಕಬಾರ್ದು. ಹಾಕಿದ್ರೆ ಅದರಲ್ಲಿರೋ ಪ್ಲಾಸ್ಟಿಕ್ ಕಂಟೆಂಟ್ ಎಲ್ಲ ನಮ್ಮ ಮಕ್ಕಳಿಗೇನು ಊಟ ಹಾಕ್ಕೊಟ್ಟಿರ್ತೀವೋ ಅದರಲ್ಲಿ ಆಗ ಶೇಖರಣೆ ಆಗುತ್ತೆ, ಅಂದರೆ ಅದಕ್ಕೆ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಅದನ್ನು ಬಳಸಬಾರ್ದು, ನಮ್ಮ ಮಕ್ಕಳ ಹೆಲ್ತ್ ಮೇಲೆ ಪ್ರಭಾವ ಬೀರುತ್ತೆ. ಹಾಗೆ ಇದು ಸ್ಟೀಲ್ ಬಾಕ್ಸ್. ಈ ಸ್ಟೀಲ್ ಬಾಕ್ಸ್ಗೆ ಪ್ಲಾಸ್ಟಿಕ್ ಕ್ಯಾಪ್ ಇದೆ. Steel box okay, but plastic cap ಒಳ್ಳೆಯದಲ್ಲ. ಯಾಕಂದರೆ ಪ್ಲಾಸ್ಟಿಕ್ ಕ್ಯಾಪಲ್ಲಿರೋವಂಥ ಕಂಟೆಂಟ್ ಕೂಡ ಬಾಕ್ಸಿಗೆ ಬರುತ್ತೆ. ಇನ್ನಿದು ಗಾಜಿನ ಬಾಕ್ಸು, ಇದು ಬೆಸ್ಟ್, ಯೂಸ್ ಮಾಡ್ಬೋದು. ಬಟ್ ಇದು ತುಂಬ ವೆಯ್ಟ್ ಇರುತ್ತೆ, ಮಕ್ಕಳಿಗೆ ಕ್ಯಾರಿ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ, ತುಂಬ ಕೇರ್ಫುಲ್ಲಾಗಿರಬೇಕಾಗತ್ತೆ. ಜೊತೆಗೆ ನಾವು ಯಾವುದೇ ಗಾಜಿನ ಬಾಕ್ಸ್ ತೊಗೊಂಡ್ರು ಅದಕ್ಕೆ ಪ್ಲಾಸ್ಟಿಕ್ ಲಿಡ್ಡೇ ಬರುತ್ತೆ, ಪ್ಲಾಸ್ಟಿಕ್ ಕ್ಯಾಪೇ ಬರುತ್ತೆ. ಅದರಿಂದ ಅದು ಬೆಸ್ಟ್ ಅಲ್ಲ ಅಂತ ನನಗನ್ಸುತ್ತೆ. ಇದು ಹಾಟ್ ಬಾಕ್ಸ್. ಈ ಹಾಟ್ ಬಾಕ್ಸು ನಾನು ಸುಮಾರು 2-2.5 ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ ಮಕ್ಕಳಿಗೆ. ಇದು ಸ್ವಲ್ಪ ವೆಯ್ಟ್ ಬರುತ್ತೆ, ಬಟ್ ಚಳಿಗಾಲದಲ್ಲೆಲ್ಲ ಬಾಕ್ಸ್ ಇಟ್ಟರೆ ಮಕ್ಕಳಿಗೆ ಮಧ್ಯಾಹ್ನದವರೆಗೂ ಬಿಸಿ ಇರುತ್ತೆ. ಹಾಗೆ ಈ ಬಾಕ್ಸಿಗೆ, ಈ ಥರ ಬಾಕ್ಸಿಗೆ ಪ್ಲಾಸ್ಟಿಕ್ ಕ್ಯಾಪ್ ಬರುತ್ತೆ, ಆ ಥರದ್ದು ಕೂಡ ಚೂಸ್ ಮಾಡಬೇಡಿ. ಇದನ್ನು ಬೇಕಿದ್ರೆ ಯೂಸ್ ಮಾಡ್ಬೋದು. ಇದು ಕಂಪ್ಲೀಟ್ ಸ್ಟೀಲ್ ಬಾಕ್ಸು. ಇದು ಎಲ್ಲದಕ್ಕಿಂತ ತುಂಬ ಬೆಸ್ಟ್. ಬಟ್ ಊಟ ಬೆಳಗ್ಗೆ ಹಾಕ್ಕೊಟ್ರೆ ಮಧ್ಯಾಹ್ನದವರೆಗೂ ತುಂಬ ತಣ್ಣಗಾಗಿರುತ್ತೆ ಅನ್ನೋದು ಬಿಟ್ಟರೆ ಬೇರೆ ಎಲ್ಲ ಥರದಲ್ಲೂ ತುಂಬ ಅಂದರೆ ತುಂಬಾ ಬೆಸ್ಟ್ ಇದು. ಹಾಗೆ ಈಗ ಕಾಲೇಜ್ಗೆ ಹೋಗ್ತಾ ಇರುವಂಥ ಮಕ್ಕಳುಗಳು ಬಾಕ್ಸ್ನ ಬ್ಯಾಗಲ್ಲಿಟ್ಟು ತೊಗೊಂಡೋಗ್ತಾರೆ, ಅಂಥವ್ರಿಗೆ ಈ ಥರ ಇರೋವಂಥ ತಿನ್ನಾಗಿರೋವಂಥ ಬಾಕ್ಸಸ್ ಬೆಟರು. ನೋಡಿ, ಇದರಲ್ಲೇ ನಾವು ಗೊಜ್ಜು ಈ ಥರ ಏನೇ ಇದ್ರೂ ಹಾಕಿ ಕೊಡ್ಬೋದು. ಸೊ ಈ ಥರ ಕಂಪ್ಲೀಟ್ ಸ್ಟೀಲ್ ಇರೋವಂಥ ಬಾಕ್ಸ್ನ ಬಳಸೋದು ತುಂಬಾ ಬೆಸ್ಟ್ ಅಂತ ನನ್ನ ಒಪಿನಿಯನ್ನು. ಈ ಥರ ಹಾಟ್ ಬಾಕ್ಸ್ ಕೂಡ ಯೂಸ್ ಮಾಡ್ಬೋದು. ದಯವಿಟ್ಟು ಗಾಜಿಂದು ಈ ಥರದ ಪ್ಲಾಸ್ಟಿಕ್ ಬಳಕೆ ಮಾಡಿರುವಂಥ ಯಾವುದೇ ಬಾಕ್ಸ್ನ ದಯವಿಟ್ಟು ಮಕ್ಕಳ ಬಾಕ್ಸಿಗೆ ಬಳಸೋಕ್ಕೆ ಹೋಗಬೇಡಿ. ಹಾಗೆ ಇನ್ನು ಬಾಟ್ಲು ವಿಷಯಕ್ಕೆ ಬಂದರೆ ಇದು ಪ್ಲಾಸ್ಟಿಕ್ ಬಾಟಲ್ಗಳು. ನಾವು ತಣ್ಣೀರೇ ಹಾಕಲಿ ಬಿಸಿ ನೀರೇ ಹಾಕಲಿ ಮಕ್ಕಳಿಗೆ ಪ್ಲಾಸ್ಟಿಕ್ ಕೊಡಬಾರ್ದು. ಎಷ್ಟೇ ನಾವು ಅವಾಯ್ಡ್ ಮಾಡಿದ್ರೂ ಪ್ಲಾಸ್ಟಿಕ್ ಕಂಟೆಂಟ್ ಅದರಲ್ಲಿ ಸೇರಿಕೊಂಡೇ ಸೇರ್ಕೊಂಡ್ಬಿಟ್ಟಿರುತ್ತೆ ನೀರಿಗೆ. ಇದು steel bottle, complete steel bottle, weightless, so ಇದು ಬೆಟರ್ ಅನಿಸುತ್ತೆ. ಇದು ಥರ್ಮೋ ಸ್ಟೀಲ್ ಅಂತಾರಲ್ಲ ಆ ಥರದ, ಅಂದರೆ ಹಾಟ್ ಫ್ಲಾಸ್ಕ್ ಇದು. ಇದರಲ್ಲಿ ಬಿಸಿ ನೀರು ಕೊಟ್ಟು ಕಳಗಿಸ್ಬೋದು, ಬಟ್ ತುಂಬ ವೆಯ್ಟ್ ಬರುತ್ತೆ ಅದು. ಅದು ಮತ್ತು ಪ್ಲಾಸ್ಟಿಕ್ಗಿಂತ ಕಂಪ್ಲೀಟ್ ಸ್ಟೀಲ್ ಬಾಕ್ಸು ಥರನೇ ಇದು ಸ್ಟೀಲ್ ಬಾಟಲ್ಲು. ಇದು ತುಂಬಾ ಬೆಸ್ಟು, ಇದಷ್ಟು ವೆಯ್ಟ್ ಬರಲ್ಲ. ಇದಿಷ್ಟನ್ನು ಬಿಟ್ಟು ನಾವು ಈ ಥರದ ಕಂಪ್ಲೀಟ್ ಸ್ಟೀಲ್ ಮತ್ತು ಕಂಪ್ಲೀಟ್ ಪ್ಲಾಸ್ಟಿಕ್ ಬಳಸದೇ ಇರೋ ಬಾಕ್ಸಸ್ಸು ತುಂಬ ಬೆಸ್ಟ್ ಅನಿಸುತ್ತೆ. ಮಕ್ಕಳಿಗಂತಲ್ಲ, ಮನೇಲೂ ಕೂಡ ಆದಷ್ಟು ಪ್ಲಾಸ್ಟಿಕ್ನ ಕಡಿಮೆ ಮಾಡಿ. Thanks for watching. Please like, share and subscribe my channel.